ಹಿಮಾಲಯದ ಮಹಾತ್ಮರ ಸನ್ನಿಧಿಯಲ್ಲಿ. ಗುರುರ್ಬ್ರಹ್ಮ ಗುರುರ್ವಿಷ್ಣು ಗುರುರ್ದೇವೋ ಮಹೇಶ್ವರಃ ಗುರುರ್ ಸಾಕ್ಷಾತ್ ಪರಬ್ರಹ್ಮ ತಸ್ಮೈ ಶ್ರೀ ಗುರವೇ ನಮಃ. ನಿಜವಾದ ಜ್ಞಾನದಿಂದ ನೋವು ನಿರ್ನಾಮ. ಸ್ವಾವಲಂಬನೆಯು ಅತಿ ಮುಖ್ಯವಾದುದು. ಅನುಭವಗಳನ್ನು ಆಂತರ್ಯದಿಂದ ನೇರವಾಗಿ ಪಡೆಯತೊಡಗಿದಾಗ ಇದು ಬರುತ್ತದೆ. ಒಬ್ಬ ಗುರು ಮಾರ್ಗದರ್ಶಕ ಬೇಕು ಎಂಬುದು ನಿರ್ವಿವಾದವಾದುದು. ಬೇರೆಯವರಿಂದ ಕಲಿಯಬೇಕಾಗಿಲ್ಲವೆಂದಾಗಲಿ, ಗ್ರಂಥಗಳನ್ನು ಅಭ್ಯಾಸ ಮಾಡಬೇಕಾಗಿಲ್ಲವೆಂದಾಗಲಿ ನಾನು ಹೇಳುವುದಿಲ್ಲ. ಓದು ಬರಹವನ್ನೂ ತಿಳಿಯದ ಎಷ್ಟೋ ಮಂದಿಯನ್ನು ನಾನು ಭೇಟಿಯಾಗಿದ್ದೇನೆ. ಕೆಲವು ಗಹನ ವಿಚಾರಗಳನ್ನು ಅಥವಾ ಗ್ರಂಥಗಳನ್ನು ಅರ್ಥ ಮಾಡಿಕೊಳ್ಳಲು ನಮಗೆ ಕಷ್ಟವಾದಂಥ ಸಂದರ್ಭಗಳೆಲ್ಲ ಅಂಥವರು ಮಾತ್ರವೇ ಪರಿಹಾರವನ್ನು ನೀಡಿರುವುದುಂಟು. ಒಮ್ಮೆ ಬ್ರಹ್ಮಸೂತ್ರಗಳ ಪಾಠ ಹೇಳುತ್ತಿದ್ದೆ. ವೇದಾಂತ ಸಾಹಿತ್ಯದ ಅತಿ ಕ್ಲಿಷ್ಟ ಗ್ರಂಥಗಳಲ್ಲಿ ಇದೂ ಒಂದು. ನಿಜಕ್ಕೂ ನಾನೇ ಸಂಪೂರ್ಣವಾಗಿ ಅರ್ಥ ಮಾಡಿಕೊಂಡಿರದ ಸೂತ್ರಗಳನ್ನು ನನ್ನ ಶಿಷ್ಯರಿಗೆ ವಿವರಿಸಿ ಹೇಳಿದೆ. ಅವರಿಗೆ ಮನದಟ್ಟಾಗಿರುವಂತೆಯೂ ತೋರಿತು. ಆದರೆ ನನಗೆ ಮನದಟ್ಟಾಗಿರಲಿಲ್ಲ. ಹೀಗಾಗಿ ಅವತ್ತು ಸಂಜೆ ಒಬ್ಬ ಸ್ವಾಮೀಜಿಯ ಬಳಿ ಹೋದೆ. ವಾಸ್ತವವಾಗಿ ಆತ ಗ್ರಂಥಗಳನ್ನು ಅಭ್ಯಾಸ ಮಾಡಿದವರಲ್ಲ. ತನ್ನ ಹೆಸರು ಬರೆಯಲು ತಿಳಿಯದಿದ್ದರೂ ಅವರ ಜ್ಞಾನ ಎಣೆಯಿಲ್ಲದ್ದು. ಅವರು ನಿನಗೆ ಸ್ವಾನುಭವ ಇಲ್ಲದೆ ಹೋದರೆ ಕ್ಲಿಷ್ಟ ಸೂತ್ರಗಳನ್ನು ಎಂದೂ ಅರ್ಥ ಮಾಡಿಕೊಳ್ಳಲಾರೆ ಎಂದು ಹೇಳಿದರು. ನನಗೆ ಅರ್ಥ ಮಾಡಿಕೊಳ್ಳಲು ಸಹಾಯವಾಗಲಿ ಎಂಬ ಉದ್ದೇಶದಿಂದ ಅಪರೋಕ್ಷ ಹಾಗೂ ಪರೋಕ್ಷ ಜ್ಞಾನಗಳ ನಡುವೆ ಇರುವ ಅಂತರವನ್ನು ತಿಳಿಸುವ ಈ ಕಥೆಯನ್ನು ಆಮೇಲೆ ಅವರು ನನಗೆ ಹೇಳಿದರು. ಒಬ್ಬ ಗುರುವಿಗೆ ಒಬ್ಬ ಶಿಷ್ಯ ಇದ್ದ. ಈ ಶಿಷ್ಯ ಯಾವತ್ತೂ ಹಸುವನ್ನು ನೋಡಿರಲಿಲ್ಲ, ಅದರ ಹಾಲಿನ ರುಚಿಯನ್ನೂ ಕಂಡಿರಲಿಲ್ಲ. ಆದರೆ ಹಾಲು ಪೌಷ್ಟಿಕವಾದದ್ದು ಅನ್ನೋ ಸಂಗತಿ ಮಾತ್ರ ಅವನಿಗೆ ಗೊತ್ತಿತ್ತು. ಆದ್ದರಿಂದ ಒಂದು ಹಸುವನ್ನು ಹುಡುಕಿ ಹಾಲು ಕರೆದು ಹಾಲಿನ ರುಚಿಯನ್ನು ನೋಡಿಯೇ ಬಿಡಬೇಕು ಅಂತ ತೀರ್ಮಾನಿಸಿದ. ಗುರುಗಳ ಹತ್ತಿರ ಹೋಗಿ ನಿಮಗೆ ಹಸುಗಳ ಬಗ್ಗೆ ಏನಾದರೂ ಗೊತ್ತಾ ಎಂದು ಕೇಳಿದ.
ಗೊತ್ತಿದೆ ಎಂದು ಗುರುಗಳು ಉತ್ತರಿಸಿದರು. ಹಾಗಾದರೆ ಹಸು ಹೇಗಿರುತ್ತದೆ ಅನ್ನೋದನ್ನು ಸ್ವಲ್ಪ ವರ್ಣನೆ ಮಾಡಿ ನನಗೆ ತಿಳಿಸಿ, ಶಿಷ್ಯ ಬೇಡಿದ. ಗುರುಗಳು ಹಸುವಿನ ವರ್ಣನೆಯನ್ನು ಮಾಡಿದರು. ಹಸುವಿಗೆ 4 ಕಾಲುಗಳಿರುತ್ತವೆ. ಇದೊಂದು ಸಾಧು ಪ್ರಾಣಿ. ಕಾಡಿನಲ್ಲಿ ಇರೋದಿಲ್ಲ. ಹಳ್ಳಿಗಳಲ್ಲಿ ಇದನ್ನು ಸಾಕುತ್ತಾರೆ. ಇದರ ಹಾಲು ಬೆಳ್ಳಗಿರುತ್ತದೆ. ಹಾಲು ಆರೋಗ್ಯಕ್ಕೆ ತುಂಬಾ ಒಳ್ಳೆಯದು. ಹೀಗೆ ಅದರ ಕಿವಿ, ತಲೆ, ಬಾಲ ಎಲ್ಲ ವರ್ಣನೆ ಮಾಡಿದ್ದಾಯಿತು. ವಿವರಣೆ ಕೇಳಿದ ಶಿಷ್ಯ ಹಸುವನ್ನು ಹುಡುಕುತ್ತಾ ಹೊರಟ. ದಾರಿಯಲ್ಲಿ ಹಸುವಿನ ಒಂದು ಪ್ರತಿಮೆ ಕಂಡುಬಂತು. ಅದನ್ನು ನೋಡಿ ಗುರುಗಳು ಹೇಳಿದ ಪ್ರಾಣಿ ನಿಶ್ಚಿತವಾಗಿ ಇದೇನೇ ಅಂದುಕೊಂಡ. ಅದೇ ಸಮಯದಲ್ಲಿ ಆ ದಿನವೇನೆ ಅಲ್ಲಿಗೆ ಹತ್ತಿರದಲ್ಲಿ ವಾಸ ಮಾಡುತ್ತಿದ್ದ ಕೆಲವರು ತಮ್ಮ ಮನೆಗಳಿಗೆ ಸುಣ್ಣ ಬಳಿಯುತ್ತಿದ್ದರು. ಹಾಗಾಗಿ ಪ್ರತಿಮೆಯ ಪಕ್ಕದಲ್ಲಿ ಒಂದು ಬಕೆಟ್ಟಿನ ತುಂಬ ಸುಣ್ಣದ ನೀರು ಇತ್ತು. ಶಿಷ್ಯ ಅದನ್ನು ನೋಡಿ ಆರೋಗ್ಯಕ್ಕೆ ತುಂಬಾ ಒಳ್ಳೆಯದು ಅಂತ ಗುರುಗಳು ಹೇಳಿದ ಹಾಲು ಇದೇ ಇರಬೇಕು ಅನ್ನೋ ಇತ್ಯರ್ಥಕ್ಕೆ ಬಂದ. ಒಂದಷ್ಟು ಸುಣ್ಣದ ನೀರನ್ನು ಕುಡಿದು ಬಿಟ್ಟ. ತತ್ಪರಿಣಾಮವಾಗಿ ಅವನನ್ನು ಆಸ್ಪತ್ರೆಗೆ ಸೇರಿಸಬೇಕಾಯಿತು. ಚೇತರಿಸಿಕೊಂಡ ಮೇಲೆ ಗುರುಗಳ ಹತ್ತಿರ ಹೋಗಿ, ಗುರುಗಳ ನೀವು ಅಲ್ಲ, ಖಂಡಿತ ಅಲ್ಲ ಎಂದು ಕೋಪದಿಂದ ಆರೋಪ ಮಾಡಿದ. ಅವನ ಗುರುಗಳು ಏನಾಯಿತು, ಏನು ಸಂಗತಿ ಎಂದು ಕೇಳಿದರು. ಹಸುವನ್ನು ಕುರಿತು ನಿಮ್ಮ ಎಲ್ಲ ವಿವರಣೆ ತಪ್ಪು ಎಂದು ಉತ್ತರಿಸಿದ. ಆಗಿದ್ದಾದರೂ ಏನು? ಆತ ನಡೆದದ್ದನ್ನೆಲ್ಲ ವಿವರಿಸಿದ. ನಂತರ ಗುರುಗಳು ಕೇಳಿದರು, ನೀನೇ ಹಾಲನ್ನು ಕರೆದೆಯಾ? ಇಲ್ಲ. ಆಗ ಗುರುಗಳು ಹೇಳಿದರು, ಅದಕ್ಕೆ ನೀನು ತೊಂದರೆ ಅನುಭವಿಸಿದ್ದು. ಇವತ್ತು ಬುದ್ಧಿಜೀವಿಗಳು ನರಳುತ್ತಾ ಇರೋದು ಅವರಲ್ಲಿ ತಿಳುವಳಿಕೆ ಇಲ್ಲ ಅನ್ನೋ ಕಾರಣಕ್ಕಾಗಿ ಅಲ್ಲ. ಅಲ್ಪ ಸ್ವಲ್ಪ ತಿಳಿದಿರುತ್ತಾರೆ, ಆದರೆ ಆ ತಿಳುವಳಿಕೆ ಸ್ವಂತದ್ದಲ್ಲ. ಅದಕ್ಕೆ ಈ ಪಾಡು. ಕಡಿಮೆ ಅಥವಾ ಅಪೂರ್ಣ ಜ್ಞಾನ ಅರ್ಧ ಸತ್ಯದ ಹಾಗೆ ಯಾವತ್ತೂ ಅಪಾಯಕಾರಿಯಾದದ್ದು. ಅಪೂರ್ಣ ಸತ್ಯವು ಸತ್ಯ ಅಲ್ಲವೇ ಅಲ್ಲ. ಹಾಗೇನೇ ಅಪೂರ್ಣ ಜ್ಞಾನ ಕೂಡ. ಬುದ್ಧಿವಂತರು ಸತ್ಯವನ್ನು ನೇರವಾಗಿ ಗ್ರಹಿಸುತ್ತಾರೆ. ಯಾವುದೇ ಭಾಷೆಯ ಅಕ್ಷರಗಳನ್ನು ಕೂಡ ತಿಳಿಯದ ಒಬ್ಬ ಸಾಧು ಯಾವಾಗಲೂ ನನ್ನ ಅನುಮಾನಗಳನ್ನು ಬಗೆಹರಿಸುತ್ತಿದ್ದರು. ಸ್ವಯಂಪೂರ್ಣ ಜ್ಞಾನಿಯಾದ ಗುರುಗಳ ಸನ್ನಿಧಿಯಲ್ಲಿ ಮಾಡುವ ಕ್ರಮಬದ್ಧವಾದ ಅಭ್ಯಾಸವು ಅಹಂಭಾವವನ್ನು ತಿಳಿಗೊಳಿಸುತ್ತದೆ. ಇಲ್ಲದೆ ಹೋದರೆ ಬರೀ ಪುಸ್ತಕ ಜ್ಞಾನವು ದುರಹಂಕಾರವನ್ನು ರೂಪಿಸುತ್ತದೆ. ಇವತ್ತು ಮೇಧಾವಿ ಅನ್ನಿಸಿಕೊಂಡವನು ಹಲವಾರು ಗ್ರಂಥ ಲೇಖನಗಳಿಂದ ಕೆಲವು ಮಾಹಿತಿಗಳನ್ನು ಸಂಗ್ರಹಿಸುತ್ತಾನೆ. ತಾನು ಏನನ್ನು ಮಾಡುತ್ತಿದ್ದೇನೆ ಎಂಬುದು ನಿಜವಾಗಿಯೂ ಅವನಿಗೆ ಗೊತ್ತಿದೆಯೇನು? ಇಂಥ ತಿಳುವಳಿಕೆಯಿಂದ ಬುದ್ಧಿಯನ್ನು ತಣಿಸುವುದು ಸತ್ವಹೀನ ಆಹಾರವನ್ನು ತೆಗೆದುಕೊಂಡ ಹಾಗೆ ನಿರರ್ಥಕ. ಸತ್ವಹೀನ ಆಹಾರವನ್ನು ನಿರಂತರವಾಗಿ ಬಳಸಿದ ವ್ಯಕ್ತಿ ನಿಸ್ಸತ್ವನಾಗಿ ಕಾಯಿಲೆ ಬೀಳುವುದಲ್ಲದೆ ಬೇರೆಯವರನ್ನು ಅಸ್ವಸ್ಥಗೊಳಿಸುತ್ತಾನೆ. ನಾವು ಹಲವು ಗುರುಗಳನ್ನು ಸಂಧಿಸುತ್ತೇವೆ. ಅವರೆಲ್ಲ ಉತ್ತಮ ಬೋಧೆಯನ್ನು ನೀಡುತ್ತಾರೆ. ಆದರೆ ಸ್ವಾನುಭವಿ ಗುರುಗಳಿಂದ ನೇರವಾಗಿ ಬರುವ ಅಪ್ಪಟವಾದ ಸತ್ವಪೂರ್ಣ ವಿಚಾರಧಾರೆಯನ್ನು ಮಾತ್ರ ಶಿಷ್ಯನಾದವನು ಜೀರ್ಣಿಸಿಕೊಳ್ಳಬಲ್ಲ. ಬೋಲೋ ಸಬ್ ಸಂತ್ ಕಿ ಜೈ.